ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಕಾಂಗ್ರೆಸ್ ಪಕ್ಷ ಮತ್ತು ಇತರ ಪಕ್ಷಗಳು ಈ ಜನರ ಸಂಪತ್ತನ್ನು ಲೂಟಿ ಮಾಡಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಟಿದ್ದಾರೆ. ನಮಗೆ ಅಧಿಕಾರ ಕೊಟ್ರೆ ಅವರನ್ನು ಅದನ್ನೆಲ್ಲ ನಾನು ತಂದು ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಕನಿಷ್ಠ ಹದಿನೈದು ಲಕ್ಷ ರೂಪಾಯಿ ತಮ್ಮ ಖಾತೆಗೆ ಕೊಡ್ತಕ್ಕಂತ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಬಂಧುಗಳೇ, ಇವೆಲ್ಲ ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಮಹಿಳೆಯರು ನಾವೆಲ್ಲರೂ ಹಿಂದೂ ಧರ್ಮ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಬೇರೆ ಧರ್ಮದ ಮಾಡ್ತೇವೆ. ಎರಡ್ ಸಾವಿರದ ಹದಿನಾಲ್ಕಿಂತ ಮುಂಚೆ ಬಂಗಾರದ ಬೆಲೆ ಒಂದು ಗ್ರಾಮ್ ಎಷ್ಟು ಇತ್ತು ಅಂತಕ್ಕಂಥದ್ದನ್ನ ನಾನು ತಮಗೆ ನೆನಪಿಗೆ ತರಲಿಕ್ಕೆ ಬಯಸ್ತೇನೆ. ಎರಡು ಸಾವಿರದ ಏಳ್ನೂರು ಎಂಟುನೂರು ಆಸ್ಪಾಸ್ನಲ್ಲಿತ್ತು. ಸಬ್ಕಾ ವಿಕಾಸ್, ಸಬ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಕ್ಕಂಥ ಹೇಳಿಕೆ, ವಿಕಸಿತ ಭಾರತ್ ಅಂತಕ್ಕಂಥ ಮ- ಈಗ ಚುನಾವಣೆ ಸಮೀಪಿಸಿದೆ ಅಂತ ಹೇಳಿ ಚುನಾವಣೆ ರೂಪಾಯಿಗಳಿಗೆ ಇಳಿಸಿರ್ತಕ್ಕಂಥದ್ದನ್ನ ನಾನು ತಮಗೆ ನೆನಪಿಸ್ಲಿಕ್ಕೆ ಬಯಸ್ತೇನೆ. ಇವೆಲ್ಲ ವಿಚಾರಗಳು ತಾವು ಗಮನದಲ್ಲಿ ಇಟ್ಕೋಬೇಕು. ಏನಿವತ್ತು ಸಮಾಜವನ್ನ ಒಡಿತಕ್ಕಂಥ ಕೆಲಸ ಮೊನ್ನೆ ಇತ್ತೀಚೆಗೆ ಪ್ರಧಾನಮಂತ್ರಿ.